ಲೇ ಭಾಗ್ಯ, ಇವಳೆಲ್ಲೇ ಮಂಜಿ ಎಳ್ಕೊಂಡು ಹೋಗ್ಬಿಟ್ಟೇನೆ ಸಾಹುಕಾರ.
ನಂಗೂ ಅದೇ ಗೊತ್ತಾಯ್ತಿಲ್ಲ ಕಣೇ, ಇಲ್ಲೇ ಬಿದ್ದಿಂದಲೇ ಸಾವುಕಾರ ಎಲ್ಲಿಗೆ ಎಳ್ಕೊಂಡು ಹೋದ್ಲೆ? ಫಸ್ಟ್ ಮನೆ ಒಳಗೆ ಹೋಗಿ ನೋಡ್ಕೊಂಬರೋಗೆ.
ಲೇ ಭಾಗ್ಯ, ಇಲ್ಲೆಲ್ಲೂ ಇಲ್ಲ ಕಣೆ, ಇರೋದೇ ಇಷ್ಟಗ್ಲ ಮನೆ ಇವ್ರದು, ಒಳಗಡೆ ಎಲ್ಲೂ ಇಲ್ಲ ಕಣೆ. ಲೇ ನಂಗಂತೂ ಭಯ ಐತೈತೆ ಕಣೆ, ಇವಳು ಎಲ್ಲಿ ಎಳ್ಕೊಂಡೋದ್ಲು? ಇವಳು ಇವನು ಎಳ್ಕೊಂಡೋದ್ನ, ಇಲ್ಲ ಅಂದ್ರೆ ಇವನೇ ಇವಳು ಎಳ್ಕೊಂಡೋದ್ನ, ಒಂದು ಗೊತ್ತಾಯ್ತಿಲ್ವಲ್ಲ. ನಡಿ ಫಸ್ಟ್ ಹೋಗಿ ಹುಡ್ಕಣ. ಲೇ ಭಾಗ್ಯ, ಈ ಸಾಹುಕಾರನ್ ಮಾತ್ರ ಸುಮ್ಮನೆ ಬಿಡಬಾರ್ದು ಕಣೆ, ಅವಳನ್ನೆಲ್ಲ ಎಣ್ಕೊಂಡು ಹೋಗಿರಂಗ ಅವನೇ. ಇವಳ ಕೈಲಿ ಇವನು ನೆಳೆಯಕ್ಕಾಗಲ್ಲ ಬಿಡು, ಇವನೇ ಇವಳು ನೆಳ್ಕೊಂಡೋಗಿರ್ಬೇಕು, ಎಲ್ಲೇ ಎಳ್ಕೊಂಡೋಗೋನೆ.
ನನಗೂ ಅದೇ ಡೌಟ್ ಹೊಡಿತೈತೆ ಕಣೆ ಲಕ್ಷ್ಮಿ, ಇವ ಏನು ಎಲ್ಲಾರು ಎಳ್ಕೊಂಡು ಹೋಗಿರ್ತಾನೆ, ನಡಿ ನೋಡುವ ಎಲ್ಲಿ ಎಳ್ಕೊಂಡು ಹೋಗೋನೆ ಅಂತೇಳಿ.
ಏ ಇಲ್ಲಿ ಎಳ್ಕಡ್ ಸುಳೆ ಮಗ ಏನು ಇಂಥ ಕೆಟ್ಟಡ್ಕಾಗ್ಬಿಟ್ಟವನೆ ನಮ್ಮೂರಾಗ. ಇವ ಹಿಂಗ ಯಾವ್ದಾರ ಕಾಯಿಲೆ ಬಂದು ಹೊತ್ಕೊಂಡ್ ಹೋಗ್ಬಾರ್ದ, ಎಂತ ನಾಟಕ ಮಾಡ್ತಾನೆ, ಯಾವ ಹೆಣ್ಮಕ್ಳು ಬಿಡಲ್ವಲ್ಲೇ ಎಲ್ಕಡ್ ಸುಳೆ ಮಗ ಇವನು.
ನಡಿಯೇ, ಮಾತಾಡ್ಕೊಂಡು ಕುಂದ್ರಕ್ ಟೈಮ್ ಇಲ್ಲ, ಎಲ್ಲೂ ಕರ್ಕೊಂಡು ಹೋಗೋನೆ ನೋಡೋಣ, ಮೊದಲು ಹೋಗಿ ಹುಡ್ಕಣ.
ಬಾರೇ, ನಿನ್ನನ್ನು ಇವತ್ತು ಕೆಡಿಸ್ದೆ ಬಿಡಕ್ಕಿಲ್ಲ ಬಾ. ಹೆಂಗ್ ಎಳ್ಕೊಂಡು ಹೋಯ್ತೀನಿ ರೋಡಾಗ, ದರ ದರ ದರನ ಎಳ್ಕೊಂಡು ಹೋಯ್ತೀನಿ ಬಾರೇ. ನನಗೆ ಹೊಡೆದೆ ಅಲ್ಲ ನೀನು, ನನಗೆ ಹೊಡೆದೆ ಅಲ್ಲ ನೀನು, ಅದ್ರಲ್ಲಿ ಬೇರೆ ಲಕ್ಷ್ಮಿ ಕೈಲಿ ಓಡಿಸ್ದೆ ಅಲ್ವೇನೆ. ಬಾರೇ ದರಿದ್ರದೋಳೆ, ಬಾ ನಿನ್ಗೈತಿ.
ಬಿಡಿ ಸೌಕರ್ಯ, ಆ ಥರ ಮಾಡಬೇಡಿ, ನನಗಿನ್ನ ಮದುವೆ ಆಗಿಲ್ಲ, ಬಿಡಿ ಸೌಕರ್ಯ, ಬಿಡಿ ಸೌಕರ್ಯ.
ಹೆಂಗೆ ಬಿಡೋದು ನಿನ್ನ, ಹೆಂಗ್ ಬಿಡ್ಲಿ? ನನಗೆ ಹೊಡೆದೆ ಅಲ್ಲ, ಅವ್ರ ಎದುರಿಗೆಲ್ಲ ಅವಮಾನ ಮಾಡ್ದೆ ಅಲ್ಲ ನಿನ್ನ, ಬಾ ನಿನ್ಗೈತಿ. ನಿನ್ನಂತ ಮದುವೆ ಆಗಿಲ್ದಿರ ಎಣ್ಣೆ ಬೇಕು ಕಣೆ, ಹೆಣ್ಮಕ್ಳೇ ಬೇಕು ನನಗೆ, ಬಾರೇ. ಇದನ್ನಪ್ಪ ಈ ಸಾವುಕಾರ ಹಿಂಗೆ ಎಳ್ಕೊಂಬರ್ತಾವನೆ ಇವಕ್ಕನ್ನ ಯಾರು ಅಂತ ಕಾಣಲ್ಲ, ಇವು ಹೆಂಗ್ಸು ಹಿಂಗೆ ಎಳ್ಕೊಂಬರ್ತಾವನಲ್ಲ. ನಮ್ಮ ಸಾವುಕಾರಂಗೆ ಅಲ್ದಿರಪ್ಪ ಎಲ್ಲ ಮಚ್ಚಿರ್ಬೇಕು ಕಣ, ಎಲ್ಲ ಹೆಂಗಸ್ರು ಎಳ್ಕೊಂಬರೋದು ಕೆಡ್ಸೋದು, ರೊಕ್ಕ ಕೊಟ್ಟೆ ಸರಿ ಮಾಡ್ಬಿಡೋದು. ಇದೇನು ಹಿಂಗೆ ಬರ್ತಾವನೆ ಎಳ್ಕೊಂಡು? ಏನ್ ಸಾವುಕಾರ ಒಳ್ಳೆ ಮಲೆ ಸಿಕ್ಕಿರಂಗೈತೆ ಇವತ್ತು. ಏ ಕೊಡಂಗಿ ನನ್ನ ಮಗನೇ, ನೀನೇನ್ಲ ಯಾರೋ ಬಂದ್ಬಿಟ್ರಲ್ಲ ಅಂತ ಎದ್ರಕೊಂಬಿಟ್ನಲ್ಲ, ಎದಕ್ಲ ಈ ಥರ ಹಿಂದೆ ಬಂದು ಈ ಥರ ಮಾತಾಡ್ತಿ? ಅಯ್ಯೋ ಸಾವುಕಾರ, ಯಾರನ್ನೋ ಹಿಡ್ಕೊಂಡಿದ್ರಲ್ಲ, ಯಾವ್ದಾದ್ರು ಹುಡ್ಗಿ ಅಂತ ಕೇಳಕ್ ಬಂದೆ. ಮಂಜಿಕಲ್ಲ ನನಗೆ ಕಪ್ಪಲ್ ಹೊಡಿತಾಳ, ನನ್ನ ಹತ್ರ ರೊಕ್ಕ ಇಸ್ಕೊಂಡು ನನಗೆ ಹೊಡಿತಾಳ, ಇವಳು ನೆಂಗ್ಲ ಬಿಟ್ಬಿಡ್ಲಿ. ಹಾಂ, ಇವಳು ಕೂದಲು ಮರಳು ಪಾತ್ರೆ ಮಾಡೋರಲ್ಲೇ ಇರ್ಬೋದು, ಆದ್ರೆ ಇವಳು ಒಂದು ಹೆಣ್ಣು ತಾನೆ. ನಂಗೆ ಇವಳು ಬೇಕಿವತ್ತು, ನಾನು ಇವಳನ್ನ ಕೆಡಿಸ್ದಂಗೆ ಬಿಡೋಕ್ಕಿಲ್ಲ. ಇವಳು ನನಗೆ ಬೇಕಂದ್ರೆ ಬೇಕಷ್ಟೆ. ನೀವೇನು ಸಾವುಕಾರ್ರೆ ಕೂದಲು ಮರೋರ್ನೆಲ್ಲ ಕರ್ಕೊಂಬಂದು ಅವ್ರನ್ನ ಕೆಡಿಸ್ತೀನಿ ಪಡಿಸ್ತೀನಿ ಅಂತಿರತ್ತು, ನಿಮಗೆ ಅಸಹ್ಯ ಆಗಲ್ವಾ? ರೋಡಲ್ಲಿ ಎಂತೆಂತ ಹೆಂಗಸ್ರು ಇರ್ತಾರೆ, ನಿಮ್ಗೆ ಹೆಂಗ್ ಬೇಕಂತ ಹುಡುಗಿ ಸಿಗ್ತಾಳ, ಅದನ್ನ ಬಿಟ್ಟು ಕೂದಲು ಮರಳು ಕರ್ಕೊಂಬಂದು ಕೆಡಿಸ್ತೀನಿ ಅಂತಿರಲ್ಲ. ಥೂ ಕೋದಂಡ, ನಿಂಗೆ ಗೊತ್ತಿಲ್ಲ ಕಲ ಇವಳ ಬಗ್ಗೆ. ನನಗೆ ಕಪಾಲ್ ಹೊಡಿತಾಳೆ ಕಲ, ಲಕ್ಷ್ಮಿ ಎದುರಿಗೆ ಬಾಗಿನ ಎದುರಿಗೆ ಇವಳನ್ನ ಹೆಂಗ್ಲ ಬಿಡ್ಲಿ ನಾನು? ನಾನು ಮಾತ್ರ ಇವಳು ಬಿಡೋಕ್ಕಿಲ್ಲ, ಇವಳನ್ನ ಇವತ್ತು ಕೆಡ್ಸೇ ಕೆಡಿಸ್ತೀನಿ ನಾನು.
ಕೋದಂಡಣ್ಣ ಕೋದಂಡಣ್ಣ ನೀನಾರು ಬಿಡ್ಸೋಣ ಅಣ್ಣ, ಇವಣ್ಣ ಇವಯ್ಯ ಎಲ್ಲಿಂದ ಎಳ್ಕೊಂಬರ್ತಾವನೆ ಕಣ. ನಾನು ನಮ್ಮನೆ ಗದ್ದೆ ಹತ್ರ ಐತಿ ಅನ್ನೋದು ಮರ್ತ್ಕೊಂಡು ಹೊಡೆದ್ಬಿಟ್ಟೆ ಕಪಲ್ಗ, ಅದಕ್ಕೆ ಏಕೆ ಎಳ್ಕೊಂಬರ್ತಾನೆ ಬಿಡ್ಸೋಣ, ನಿನ್ ಕಾಲಿಗೆ ಬೀಳ್ತೀನಿ.
ಹೊಡ್ದಿ ಅಂದಮೇಲೆ ನೀನು ತಪ್ಪೈತಿ, ಹೆಂಗಾರು ಬಡ್ಸ್ಕೊಳಮ್ಮ, ನನ್ಗೆ ಯಾಕೆ ಬೇಕು, ಏನಾದರೂ ಮಾಡ್ಕೊಳ್ಳಿ, ನಿಮ್ಮ ಇಷ್ಟ.
ಬಿಡೋ ಸಾವ್ಕಾರ, ಬಿಡೋ ಮನೆಯಾಳ, ನೀನ್ ಯಾಕೋ ಈ ಥರ ಕೈ ಹಿಡ್ಕೊಂಡು ಎಳಿತೀಯ ಬಿಡೋ, ನನ್ಗಂತೂ ಸಾಕು ಸಾಕಾಗೋಗಿದೆ ಬಿಡೋ.
ನನ್ನನ್ನೇ ನನ್ನನ್ನೇ ಕಪಲ್ ಕೊಡ್ದೆ ಅಲ್ವೇನೆ? ನನಗೆ ಕಪಲ್ ಹೊಡೆದೆ ತಾನೇ ನೀನು? ಹೆಂಗೆ ಹೊಡೆದೆ ನೀನು? ಊರು ಸಾಹುಕಾರ ಅಂತ ಗೊತ್ತಿದ್ದು ಹೆಂಗೆ ಹೊಡೆದೆ ನೀನು? ಅವ್ರ ಮಾತು ಕಟ್ಕೊಂಡು ತಲೆಗೆ ಹೊಡೆದ್ರೆ ಅವ್ರಿಗೆ ಬೈದು ಕಳಿಸ್ದೆ ತಾನೇ? ಇವಾಗ ನೀನು ನನ್ನೋಳು, ನನ್ನೋಳು ಆಗ್ಬೇಕಷ್ಟೇ ನೀನು. ನಿನ್ನ ಯಾರು ಮದುವೆ ಆಗ್ಬಾರ್ದು ಆ ಥರ ಮಾಡ್ತೀನಿ ಬಾ. ನನಗೆ ಈ ಥರ ಮಾಡ್ತೀಯಲ್ಲ ಬಾ, ನಿನ್ಗೈತೆ. ಅಯ್ಯೋ ಸಾವುಕಾರ್ರೆ, ಅಮ್ಮವ್ರು ಬರ್ತಾವ್ರೆ ಸಾವುಕಾರ್ರೆ.
ನೀನು ಅಮ್ಮರು ಬರ್ತಾರ, ಹಂಗಾದ್ರೆ ನನ್ನ ಜೀವ ಉಳಿಕಂತು. ಇದೇ ಕ್ಲಾಕೊಂಡು ದಂಡ ನನ್ನನ್ನು ನೋಡಿ ಯಾವ್ದೋ ಗರ್ಭಡ್ದವ್ರ ಥರ ನಿಂತಿ, ಏನಾಯ್ತು?
ಅದು ಅದು ಅಮ್ಮರೇ ಅಮ್ಮರೇ.
ಅದೆಲ್ಲ ಸರಿ, ನಿಮ್ಮಿಂದ ಸಾವುಕಾರ ಏನು ಮಾಡಕತ್ತಾನ? ಏ ಮಯ್ಯಪ್ಪ, ಏನು ಮಾಡಕತ್ತಿ ನೀನಿಲ್ಲಿ? ಬಡ್ಡಿ ರೊಕ್ಕ ಇಸ್ಕೊ ಬರ್ತೀನಿ ಅಂತ ಹೋಗಿ ಇಲ್ಲೇನು ಮಾಡ್ತಿ? ಏಯ್ ಸರ್ಕಲ್ ಆತಾಗ ಕೊಡಂಗಿಲ್ಲ ನೊಗ್ನೆ. ತಿರಿಕಳಪ್ಪ ಇಲ್ಲಿ ಇತ್ತಾಗ ಎದಕ್ಕಪ್ಪ ಅವಳನ್ನ ಹಂಗೆ ಹಿಡ್ಕೊಂಡು ಎಳಿತಿದ್ಯಾ? ಎದಕ್ಕೆ ಎಳಿತಿದ್ಯಾ? ಹುಡುಗಿನ ಯಾಕೆ ಹಂಗೆ ಎಳಿತಿದ್ಯಾ? ಹಾ, ಎದಕ್ಕೆ ಹಂಗೆ ಎಳಿತಿದ್ಯಾ ಹೇಳು?
ಅದು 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 ದುರ್ಗಿ, ಇವಳು ಇವಳು ಮಂಜಿ.
ಏ ಏನಯ್ಯ ತೊದ್ಲಿಸ್ತಿದ್ಯಾ ಮಂಜಿ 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 ಅನ್ಕೊಂಡು? ಅದೇನು ಹೇಳಯ್ಯ, ಎದಕ್ಕಯ್ಯ ಎದಕ್ಕೆ ಕೈ ಹಿಡ್ಕೊಂಡು ಎಳಿತಿದ್ಯಾ ನೀನು?
ನಿನ್ ಗಂಡ ಎಲ್ಲಿ ಹೇಳ್ತಾನೆ ಅಮ್ಮೋರೆ, ಅಲ್ಲಿಂದನೂ ಹುಡುಗಿನ ನನ್ನಿನ್ನ ಬುಡಕಿಲ್ಲ ಅಂತೇಳಿ ಕೆಡಿಸ್ತೀನಿ ಅಂತೇಳಿ ಕರ್ಕೊಂಡ್ ಎಳ್ಕೊಂಡ್ ಬರ್ತಾವನೆ ನಿನ್ ಗಂಡ.
ಏನಯ್ಯ ನೀನು ಏನ್ಲಯ್ಯ ಹೇಳ್ತಿರೋದು? ಅವ್ರು ಹೇಳ್ತಿರೋದು ದಿಟ್ಟ ಏನಯ್ಯ? ಹಾಂ, ನೀನು ಆ ಹುಡುಗಿನ ಕೆಡಿಸ್ತೀನಿ ಅಂತ ಹೇಳ್ಕೊಂಡು ಹೋಯ್ತಿದ್ದೇನೆಯ? ನಿನ್ಗೆ ಚಿನ್ನಂತ ಇಬ್ರು ಹೆಣ್ಮಕ್ಳವ್ರೆ ಕಣಯ್ಯ, ಅವ್ರು ಯಾರು ಕೆಡಿಸ್ಬಿಟ್ರೆ ನೀ ಸುಮ್ಮನೆ ಬಿಟ್ಟಿನಿ ಏನಯ್ಯ? ಹೆಣ್ಮಕ್ಳ ಬಗ್ಗೆ ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡ್ತೀಯೇನಯ್ಯ ನೀನು? ನಿನ್ಗೆ ಯಾರು ಈ ಪಟ್ಟಿ ಕೆನೆ ಕೊಡ್ತಿರೋರು? ನಮ್ಮೂರಾಗ ನಿನ್ ಹೊಡೆಯೋರು ಯಾರಿದ್ದರು? ಯಾರಯ್ಯ ಹೊಡೆದಾರ ನಿಂಗ?
ಅದು ಅಮ್ಮರೇ, ಆ ಕೆಂಚಿ ಅವಳಿಲ್ಲ, ಇವಳು ಮಂಜಿ. ಮಂಜಮ್ಮ ಒಂಚೂರು ರೊಕ್ಕ ಕೊಡು ಬಡ್ಡಿ ರೊಕ್ಕನ ಅಂತೇಳಿ ಸಾವುಕಾರ ಹೋಗಿದ್ಕ ಕಪಲ್ ಕುಯ್ದವಳಂತೆ. ಅದಕ್ಕೆ ಅವಳನ್ನ ಎಳ್ಕೊಂಡೋಗಿ ತೋಟದ ಮೇಲೆ ಕೂಡಾಕಣ ಅಂತೇಳಿ ಎಳ್ಕೊಂಡು ಹೋಯ್ತಿರೋದು ಅಮ್ಮರೇ.
ಇದೇನಪ್ಪ ಇವಯ್ಯ ನನಗೆ ತಂದಿಡ್ತವನೇ? ಈಗ ಅಮ್ಮೂರ ಹತ್ರ ಏನಾರು ಹೇಳಕ್ ಹೋದ್ರೆ ನಾನೇ ಸಿಗಾಕತ್ತೀನಿ. ಈಗ ಬಡ್ಡಿ ರೊಕ್ಕ ಎಲ್ಲ ಈಗಲೇ ಕೊಡು ಅಂದ್ರೆ ನಾ ಎಲ್ಲಿಂಗ್ ಕೊಡ್ಲಿ? ಎಲ್ಲಪ್ಪ ಇಲ್ಲಿ ಸರ್ಕಳಪ್ಪ ಇಲ್ಲಿ ಇತ್ತಾಗ ಯಾವಳು ಹೊಡೆದವಳು ಲೌಡಿ ಮುಂಡೆ ನಿಂಗೆ ಸರ್ಕಳಪ್ಪ ಇತ್ತಾಗ. ಏ ಎದಳೆ ಮೇಕೆ ನಾಟಕದವಳೆ, ಎದಳೆ ಮೇಕೆ, ನನ್ನ ಗಂಡಂಗೆ ಹೊಡೆದ್ಬಿಟ್ಟು ಇಲ್ಲಿ ಬಂದು ನಾಟಕ ಮಾಡ್ತಿ, ಎಳ್ಕೊಂಡು ಹೋಗ್ತಿದ್ರೆ ಅದ್ರಲ್ಲಿ ಬೇರೆ ಕೆಡಿಸ್ಬಿಡ್ತೀನಿ ಅಂತೇಳಿ ಇವರಿಬ್ರು ಹೇಳಕ್ ಬಂದವರ? ಎದಳೆ ಮೇಕೆ. ಅಮ್ಮೋರೆ ಲಕ್ಷ್ಮಕ್ಕಯ್ಯವ್ರು ಹೇಳ್ತಿರೋದು ದಿಟ್ಟಲ್ಲ ಅಮ್ಮೋರೆ, ಸಾವುಕಾರನ್ನ ಕೆಡಿಸ್ತೀನಿ ಅಂತಾನೆ ಹೇಳಿ ಎಳ್ಕೊಂಡ್ ಬಂದಿತ್ತು. ಆದ್ರೆ ಇಲ್ಲಿ ನೋಡಿ ಯಾವ ಥರ ಸುಳ್ಳು ಹೇಳ್ತಿರೋ ದಿಟ್ಟವಲ್ವೇ ಅಮ್ಮೋರೆ, ಅಮ್ ದೇವ್ರ ಮೇಲೆ ಅಣುವ ದಿಟ್ಟ ಅಮ್ಮೋರೆ. ಏನ್ರೇ ಲೌಡಿರಾ, ನೀವಿಬ್ರು ಬಂದಿರೇನೆ ನನ್ನ ಗಂಡನ ಪರವಾಗಿ ಸಾಕ್ಷಿ ಹೇಳಕ್ಕೆ? ನೀವಿಬ್ರು ಬಂದಿರಾ? ಹಾಂ, ಯಾರೇ ಹೇಳಿದ್ದು ನಿಮಗೆ ಎಷ್ಟು ಸಾವಿರ ಕೊಡ್ತೀನಿ ಅಂತ ಹೇಳಿದ್ರೆ ಈ ಥರ ಹೇಳ್ರಿ ಅಂತೇಳಿ ಅವ್ನಿಗೆ ನೊಟ್ಟಾಗ ಅನ್ನ ತಿನ್ನಲ್ವೇನ್ರೆ? ಎಕಡೆ ಈ ಕಡೆ ತಿಂತಾನ? ಹಾಂ, ಬೇರೆ ಏನಾರು ತಿಂತಾನೇನ್ರೆ? ಹೇಳು, ಎಕಡೆ ಏನಾರು ತಿಂತಾನೇನ್ರೆ? ಎದಕ್ರೆ ಹೇಳ್ತೀರಿ ಈ ಥರ ಸುಳ್ಳು ನನ್ನ ಗಂಡನ ಬಗ್ಗೆ? ಹಾಂ, ಎದಕ್ಕೆ ಹೇಳ್ತೀರಿ ನೀವು? ಎದಕ್ರೆ ಮಾತಾಡ್ತೀರಿ? ರೋಡಾಗ ಅವಳು ಬಡ್ಡಿ ರೊಕ್ಕ ಕೊಟ್ಟಿಲ್ಲ ಅಂತೇಳಿ ಎಳ್ಕೊಂಬಂದ್ರೆ ನೀವಿಬ್ರು ಇಲ್ದಿರೋದೆಲ್ಲ ಸುಳ್ಳು ಬಿಸ್ಕೊಂಬರ್ತೀರೇನ್ರೆ? ಹಾಂ ನೋಡ್ರಿ, ನೀವು ಬಡ್ಡಿ ರೊಕ್ಕ ಕೊಡ್ಬೇಕಲ್ಲ, ನಿಮ್ಮ ಮನೆಗಳನ್ನ ಹೆಂಗೆ ಉಂಟಿ ಸಾಕ್ಬಿಡ್ತೀನಿ ಅಂತೇಳಿ.
ಅಮ್ಮೋರೆ, ನಾವ್ಯಾವ್ದು ಬಡ್ಡಿ ರೊಕ್ಕ ಇಟ್ಕೊಂಡಿಲ್ಲ ನಿಮ್ಮ ಹತ್ರ. ಬೇಕಾದ್ರೆ ನಿಂಗ ಅಣ್ಣನ್ ಕೇಳಿ, ಹಿಂದೆ ಕುಂತ್ ನಿಂತವನಲ್ಲ, ಎಲ್ಲ ದುಡ್ಡು ಕೊಟ್ಟಿನಿ ಕಣ. ಅವ್ನ್ ತಕೊಂಡೋಗಿ ಎಲ್ಲ ಹೆಂಗಸ್ರಿಗುವೆ ಚೈನು ಒಡವೆ ನೆಕ್ಲೆಸು ಅಂತ ಮಾಡಿಸ್ತಾನೆ. ನಿಂಗ್ ಗೊತ್ತಿಲ್ದಂಗ ಅದನ್ನ ನೀನ್ ಅರ್ಥ ಮಾಡ್ಕ ಮೊದ್ಲು. ನಂದುವೆ ಭಾಗ್ಯಂದುವೆ ಯಾವ್ದು ರೊಕ್ಕ ಇಟ್ಕೊಂಡಿಲ್ಲ. ಬೇಕಾದ್ರೆ ಕೇಳ್ರಿ, ಹಿಂದೆ ನಿಂತವನಲ್ಲ ನಿಮ್ ಗಂಡ ಸಾವ್ಕಾರ. ಇವನ್ ಯಾವಾಗ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗ ಮಾಡತ್ತವಕ್ಕ ಊರಾಗ ಎಲ್ಲ ಗೊತ್ತಾಯ್ತು, ಅವಾಗಲೇ ನಾನು ಅವ್ನ ರೊಕ್ಕ ಬಡ್ಡಿ ಎಲ್ಲ ತೀರ್ಸಿವಿ ನಾನುವೆ ಭಾಗ್ಯನುವೆ. ಬೇಕಾದ್ರೆ ಕೇಳ್ರಿ, ಎಲ್ಲ ಹಿಂದೆ ನಿಂತವನಲ್ಲ.
ನಮ್ಮ ಸಾಹುಕಾರರಿಗೆ ಸರಿಯಾಗಿ ತಗ್ಲಕಂಡ್ರಿ, ಹೆಂಗಪ್ಪ ಕಲ್ಲು ಹೋಯ್ತಾರೀಗ.
ಏನಪ್ಪ ಅವ್ರು ಹೇಳ್ತಿರೋದು? ಅವ್ರು ಪೂರ್ತಿ ಬಡ್ಡಿ ರೊಕ್ಕ ರೊಕ್ಕ ಎಲ್ಲ ಕೊಟ್ಟಾರಂತೆ, ನಂಗೆ ಹೇಳೇ ಇಲ್ಲ ನೀನು ಇಷ್ಟು ದಿನ ಆದ್ರೂ.
ಅಯ್ಯೋ ದುರ್ಗಿ, ಅವತ್ತು ವೀಣಮ್ಮನ ಕೇಸ್ನಾಗ ಸಾವಿರ ಸಾವಿರ ರೂಪಾಯಿ ಲಕ್ಷ ಲಕ್ಷ ರೂಪಾಯಿ ದುಡ್ಡು ಕಟ್ಲಿಲ್ವಾ? ಅದು ಅವ್ರು ಕೊಟ್ಟಿದ್ ರೊಕ್ಕದಾಗೆ ನಾನು ಹೇಳೋದು ಮರ್ತ್ಕೊಂಡಿತ್ತು ದುರ್ಗಿ.
ಅಯ್ಯೋ ಹೌದೇನಪ್ಪ, ನಿನ್ನ ಮೇಲೆ ನಂಗೆ ನಂಬಿಕೆ ಐತೆ ಬಿಡಪ್ಪ, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬೇಡ. ಒಟ್ನಾಗ ತೀರ್ಸವ್ರ ಈ ನಾಯಿಗಳ್ದು ಒಟ್ನಾಗ ತೀರ್ಕಂತ ಬಿಡು. ಮತ್ತೆ ತೀರ್ಸವ್ರೆ ತಾನೇ ಅವರು ನಾಯಿಗಳು?
ಹ್ಞೂ ದುರ್ಗಿ, ತೀರ್ಸವ್ರೆ, ಅವರಿಬ್ರು ತೀರ್ಸವ್ರೆ. ಇನ್ನು ಇವಳೊಬ್ಳು ಮೂರು ಲಕ್ಷ ಕೊಡಬೇಕು, ಅದೇ ರೊಕ್ಕದಾಗ ಮೂರು ಲಕ್ಷ ಇಸ್ಕೊಂಡಿದ್ಲು, ಇನ್ನೂ ಕೊಟ್ಟಿಲ್ಲ ನೋಡು. ಕೇಳಿದ್ರೆ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತಾಳ. ಅದಕ್ಕೆ ಎಳ್ಕೊಂಡೋಗಿ ಪಂಪ್ಸೆಟ್ ರೂಮಾಗ ಮಿಷಿನ್ ರೂಮಾಗ ಹಾಕುಮ ಅಂತ ಅನ್ಕೊಂಡಿನಿ. ಎಳ್ಕೊಂಡು ಹೋಲ?
ಹ್ಞೂ ಎಳ್ಕೊಂಡೋಗಯ್ಯ, ನಿನ್ಗೂ ಅದೇ ಬೇಕಾಗಿರೋದು, ನಿನ್ ಚೀಟಿ ತೀರ್ಸ್ಕೊಳಕ. ಎಳ್ಕೊಂಡೋಗು ಎಳ್ಕೊಂಡೋಗು. ಹೆಂಗ್ ಕೇಳ್ತಿ ನೋಡು, ಎಡ್ತಿನ ಥೂ ಮಿಂಡ್ರು ಗುಡ್ತಾನೆ. ನಾಚ್ಕಿಲ್ದಂಗ್ ಕೇಳ್ತೀಯಲ್ಲ, ನಾಚಿಕೆ ಆಗಲ್ವಾ ನಿಂಗ?
ಏನೇ ನಿಂದು ಬಡ್ಡಿ ರೊಕ್ಕ ತೀರ್ಸ್ಬಿಟ್ಟಿನಿ ಅಂತೇಳಿ ದುರಂಕಾರ ಇಷ್ಟು ಮಟ್ಟಕ್ಕೆ ಬಂದ್ಬಿಟ್ಟೈತೆ ನಿನ್ಗೆ. ಏನಿಂದು ಹೇಳುವಸಿ? ಹಾಂ, ಏನೇ ಮಾತಾಡೋದು, ಏನೇ ಮಾತಾಡ್ತಿ?
ನಂಗೇನು ಕರ್ಕೊಂಡೋರಿ, ಆ ಹುಡುಗಿ ಏನಾರು ಒಂದು ಚೂರು ಆ ಹುಡುಗಿನ ಕೆಡಿಸಿರಿ ಬಿಟ್ಟಿರಿ ಅಂತ ಏನಾರು ಗೊತ್ತಾಗ್ಬಿಟ್ರ ಊರಾಗ ನ್ಯಾಯ ಹಾಕ್ಸಿ ಕಲ್ ತಕೊಂಡೆ ಬಿಡಿಯೋದು ಎಲ್ಲಾರ್ಗು ಹೇಳಿ. ಈಗ್ಲೇ ಬೇಸ್ ಹೇಳಕತ್ತಾನೆ ಕೇಳ್ರಿ, ಆ ಹುಡುಗಿನ ಕರ್ಕೊಂಡಾರು ಹೋರಿ, ಇಲ್ಲಾಂದ್ರೆ ಎತ್ಕೊಂಡಾರು ಹೋರಿ, ಎಳ್ಕೊಂಡಾರು ಹೋರಿ. ಆದ್ರೆ ಏನಾರ ಹುಡುಗಿ ಬಗ್ಗೆ ಏನಾರು ರೋಡಾಗ ಒಂದು ಮಾತು ಬಂತಂದ್ರ ಹುಡುಗಿ ಬಂದು ಈ ತರ ನನ್ನ ಈ ಸಾವುಕಾರ ಹಿಂಗ್ ಮಾಡ್ದ ಬುಟ್ಟ ಅಂತ ಏನಾರು ಒಂದು ಮಾತು ಅಂತಂದ್ರ ನಿನ್ನೂ ಸರಿಯಾ ನಿನ್ ಗಂಡನು ಸರಿಯಾ, ರೋಡಾಗಿ ಕಲ್ ಕಲ್ ತಕೊಂಡೆ ಬಿಡಿಯೋದು.
ಯಪ್ಪ, ಈ ಲಕ್ಷ್ಮಿ ಸರಿ ಇಲ್ಲಕ್ಕಪ್ಪ, ಹೇಳ್ದಂಗೆ ಮಾಡ್ಬಿಡ್ತಾಳೆ. ಸುಮ್ಮನೆ ಯಾವ ಪಂಪ್ಸೆಟ್ ಮನೆನೂ ಬೇಡ ಏನೂ ಬೇಡ, ಬಡ್ಡಿ ರೊಕ್ಕ ಕೊಡು ಅಂತ ಹೇಳ್ಬಿಡ್ಬೇಕು. ಆಮೇಲೆ ಕಲ್ ತಗೊಂಡು ಹೊಡೆದು ಸಾಯಿಸ್ಬಿಟ್ರೆ ಏನೋ ಮಾಡೋದು ನಾವು?
ಓಹೋ, ನಮ್ಮ ಹತ್ರ ಇದ್ರೆ ಎಳ್ಕೊಂಡು ಹೋಗ್ಬಿಟ್ರೆ ನನ್ನ ಗಂಡ ಏನಾರು ಮಾಡಿ ಸಾಯಿಸ್ಬಿಡ್ತಾನೆ, ಬಿಟ್ಬಿಡ್ತಾನೆ, ಅವಳನ್ನ ಕೆಡಿಸ್ಬಿಡ್ತಾನೆ. ನೀವು ಒಬ್ಬೊಬ್ಳೆ ಅವಳೆಲ್ಲ ಇವಾಗ ಯಾರು ಕೆಡ್ಸೋಲ್ರೆ ಅವಳನ್ನ ಮನೆಗೆ ಹೋಗಿ ಕೆಡ್ಸೋಲ್ವೇನೆ?
ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ನಮ್ಮ ಮನೆಗೆ ಕರ್ಕೊಂಡು ಹೋಯ್ತೀನಿ. ಭಾಗ್ಯನುವೆ ಮತ್ತ ಮಂಜುನುವೆ ನಮ್ಮ ಮನೆಯಾಗೆ ಇರ್ತಾರ. ಅವ್ರ ಮನೇನ ಮಾರ್ಬಿಟ್ಟು ಅವ್ರ ಅಕೌಂಟ್ಗೆ ರೊಕ್ಕ ಹಾಕಿಸ್ಬಿಟ್ಟು, ಇಲ್ಲಾಂದ್ರ ಅವ್ರ ಮನೆಯಾಗ ಬೀಗ ಹಾಕ್ಸಿ, ಮಾರೋದು ಬೇಡ ಏನು ಬೇಡ, ಮುಂದಕ್ಕೆ ಅವ್ರಿಗೆ ಐತವ, ಇಬ್ರು ಮನೇನು ಬೀಗ ಹಾಕ್ಸಿ ನಮ್ಮ ಮನೆಗೆ ಕರ್ಕೊಂಡೋಗಿ ಇರ್ಸ್ಕತೀನಿ, ಸರಿ ಏನ? ಅದ್ಯಾವನ್ ಬರ್ತಾನ ಬರ್ಲಿ.
ಓಹೋ, ನನ್ನ ಗಂಡಗೆ ತಲೆ ಹಿಡಿತಿದ್ದೀನ ಇವ್ರಿಬ್ರನ್ನ ಕರ್ಕೊಂಡೋಗಿ?
ದುರ್ಗೆ ಅಮ್ಮರೇ, ಮಾತು ಮಾತಂಗಾಡ್ರಿ, ಮಾತು ಬೇರೆ ಬೇರೆ ಕಡೆ ಹೋದ್ರೆ ನಾನು ಇನ್ನ ಬೇರೆ ಬೇರೆ ಕಡೆ ಮಾತಾಡ್ಬೇಕಾಗುತ್ತಾ, ನಿನ್ನೆ ಹುಡುಗರ ಬಗ್ಗೆ ಎಲ್ಲ ಮಾತಾಡ್ಬೇಕಾಗುತ್ತಾ. ಮಧ್ಯೆ ಕೇಳ್ದು ಮಾತು ಮಾತಂಗಿರ್ಲಿ, ದೊಡ್ಡವರು ಅಂತ ಮರ್ಯಾದೆ ಕೊಡ್ತೀವಿ, ಊರಾಗ ರೊಕ್ಕಿಸ್ಕೊಂಡಿದ್ದು ಮರ್ಯಾದಸ್ರು ಅಂತೇಳಿ ಈ ತರ ಮಾತಾಡ್ತೀವಿ ಅಂದ್ರೆ ಇನ್ನ ನಾನು ಡಬಲ್ ಮಾತಾಡ್ತೀನಿ ನೋಡು. ತಲೆ ಹಿಡಿಯಕ ಪಲೆ ಹಿಡಿಯಕ ಅಂತ ಕೇಳ್ತಿ, ಎಂತ ಮಾತಾಡ್ತೀನಿ ನೀನು?
ಕರ್ಕೊಂಡೋಗಿ ಕರ್ಕೊಂಡೋಗು ನೀನು ನಿನ್ನ ಗಂಡತಿರ್ಗ ನಿನ್ನ ಗಂಡಂಗೆ ತಲೆ ಹಿಡಿಕೆ ಕರ್ಕೊಂಡು ಹೋಗ್ತಿರೋದು ಇವ್ರಿಬ್ರು ನನ್ನ ಕಂಡೇನಿ ಕಣ, ಕರ್ಕೊಂಡೋಗಿ. ನಿಮ್ಗೆ ಏನಮ್ಮರೇ ಬಡ್ಡಿ ರೊಕ್ಕ ತಾನೇ నాకు ಕೊಡ್ತೀನಿ ಬಿಡಿ, ಅದನ್ನ ಬಿಟ್ಟು ನೀವು ಈ ಥರ ಎಲ್ಲ ಮಾಡಬೇಡಿ. ಬಡ್ಡಿ ಅಸಲು ಎರಡೂ ನನ್ನ ಕೂದಲು ಇನ್ನೂ ಜಾಸ್ತಿನಾರು ಮಾರಿ ತಂದು ತೀರಿಸ್ತೀನಿ. ಈ ಸಾಹುಕಾರನ ಮಕ್ಕಕ್ಕೂ ಎಸಿತೀನಿ, ತಲೆ ಕೆಡ್ಸ್ಕೊಬೇಡ್ರಿ ಸರಿ ಏನಾ? ನಿಮ್ಮ ಮಕ್ಕಕ್ಕೆ ತಂದು ಎಸಿತೀನಿ. ಮೂರು ಲಕ್ಷ ಸಾಲ ಮಾಡಿ ತಾನೆ ತಂದು ತೀರಿಸ್ತೀನಿ. ಅದು ನಮ್ಮ ತಸ್ವಾಗ ಟೈಮಾಗ ಈ ವಯ್ಯ ಕೊಟ್ಟಿದ್ದು. ಈ ವಯ್ಯೊಂದು ನಾಟಕ ಎಲ್ಲ ಒಂದಲ್ಲ ಒಂದಿನ ಬಯಲಾಗುತ್ತೆ, ನಿಮಗೆ ಆಗ ಪಶ್ಚಾತ್ತಾಪ ಪಡ್ತೀರಾ? ಸರಿ ತಗೊಳ್ಳಿ. ನಡಿ ಲಕ್ಷ್ಮಕ್ಕಯ್ಯ, ನಾನು ನಿಮ್ಮ ಮನೆಗೆ ಉಳ್ಕೊಂತೀನಿ, ಯಾರೇನಾರು ಅನ್ಕೊಳ್ಳಿ. ಸೀನಣ್ಣಯ್ಯ ನಂಗೆ ಅಣ್ಣ ಇದ್ದಂಗ. ಹೋಗೆ ಹೋಗೆ, ಇವತ್ತು ಅಣ್ಣ ಅಂತೀನಾಳೆ ಗಂಡ ಅಂತ ನನಗೂ ಗೊತ್ತೈತೆ. ಹೋಗೆ, ಏನು ಮಾತಾಡ್ತಿಲ್ಲ ನನ್ನ ಮುಂದೆ?
ಏ ಅವ್ರೇನಾರು ಅನ್ಕೊಳ್ಳಿ ಕಣೆ, ಅವ್ರನ್ನ ಅಣ್ಣ ತ- ತಂಗಿ ಅಂತಾನೆ ಕರ್ಕೊಂಡು ಹೋಯ್ತೀನಿ. ಅದ್ರ ಮ್ಯಾಗ ಅವ್ರ ಇಷ್ಟ. ಜಟಾಗಿರ್ತಾರ ಅವ್ರು ಇರ್ತಾರ, ಇಲ್ವಾ ಅವ್ರ ಜೀವನನೇ ಹಾಳಾಗೋದು. ನನಗೇನಾಗ್ಬೇಕಾಗೈತಿ? ನಾನು ತಲೆ ಕೆಡ್ಸ್ಕೊಳಲ್ಲ ಕಣೆ. ನಾನು ಹೆಂಗ್ ನೋಡ್ಕೊಬೇಕು ನನ್ನ ತಂಗಿನ ನಾನು ನೋಡ್ಕೊಂತೀನಿ. ನನ್ನ ತ ನಮ್ಮ ಗಂಡಗ ತಂಗಿರಿದ್ದಂಗ, ನಂಗೆ ನಾದ್ನೀರಿದ್ದಂಗ ಅಂತ ನೋಡ್ಕೊಂತೀನಿ ಇವ್ರಿಬ್ರು. ನಿನ್ ಗಂಡನ ಕಣ್ಣು ಇವ್ರಿಬ್ರು ಮ್ಯಾಗ ಒಂಚೂರು ಬೀಳ್ದಂಗ ನೋಡ್ಕೊಂತೀನಿ ಹೋಗೆ.
ಹ್ಞೂ, ಹೋಗು ಹೋಗು, ನೋಡ್ಕೊಂತೀವಿ ನಾವೇ. ಏ ನಡೆಯಪ್ಪ ಮೊದಲು. ಇವ್ರುಗಳ ಜೊತೆ ಏನು ಮಾತು? ಬಡ್ಡಿ ರೊಕ್ಕ ತಂದೆ ಇದ್ದಾಗ ಮಾತಾಡ್ತೀನಿ.
ಅನ್ಕೊಡ್ದೆ ಇದ್ದಂಗ ಮಾತಾಡು, ಮುಂದಕ್ಕೆ ಎದಕ್ ಮಾತಾಡಕ್ ಹೋಯ್ತಿ? ಹೋಗ್ ಸುಮ್ಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.